Bigg Boss Kannada season 12ರ 14ನೇ ವಾರದ ಕ್ಯಾಪ್ಟನ್ ಯಾರು? ಸೊ ಈ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಮಿಸ್ ಮಾಡದೆ ಈಗಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಹಾಗೆಯೇ ಇದೇ ರೀತಿಯ ಹೆಚ್ಚಿನ ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಸೆಟ್ ಮಾಡಿ. ಇದರಿಂದಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದ ಹಾಗೇನೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವೇನೇ ಮೊದಲು ಆ ವಿಡಿಯೋನ ನೋಡಬಹುದು. ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಸ್ಕ್ ಇದು. ಡೈರೆಕ್ಟ್ ಆಗಿ ನಿಮಗೆ ಫಿನಾಲಿಗೆ ಟಿಕೆಟ್ ಸಿಗುತ್ತೆ ಮತ್ತು ಈ ವಾರ ಯಾರು ಕ್ಯಾಪ್ಟನ್ ಆಗ್ತಾರೋ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮೊದಲ ಒಂದು ಫೈನಲಿಸ್ಟ್ ಆಗಿ ಹೊರಹೊಮ್ಮುತ್ತಾರೆ ಅನ್ನೋದನ್ನ ಸ್ವತಃ ಬಿಗ್ ಬಾಸ್ ಏನೇ ಅನೌನ್ಸ್ ಮಾಡಿದ್ರು. ಇದರರ್ಥ ಬಿಗ್ ಬಾಸ್ ನ ಫಿನಾಲೆ 17 ಮತ್ತು 18ಕ್ಕೆ ಆಗೋದಂತೂ ಕನ್ಫರ್ಮ್ ಅಂದ ರೀತಿನಲ್ಲಿ ಆಯ್ತು. ಸೊ ಇವಾಗ ಈ ವಾರದ ವಿಷಯಕ್ಕೆ ಬರೋದಾದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಏನಿದೆ ತುಂಬಾನೇ ಚೆನ್ನಾಗಿನೇ ಅರೇಂಜ್ ಮಾಡಿದ್ರು ಸ್ಟಾರ್ಟಿಂಗ್ ಅಲ್ಲಿ. ಬಟ್ ನಂತರದಲ್ಲಿ ಸ್ವಲ್ಪ ಎಡವಟ್ಟುಗಳು ಆದವು. ಹಾಗೇನೆ ಒಂದ್ ರೀತಿಯಾಗಿ ಬಯಾಸ್ಡ್ ಅಂತ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ ಫಿಮೇಲ್ ಒಂದ್ ರೀತಿಯಾಗಿ ಆಡ್ಬೇಕು ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಮಹಿಳೆಯರೆಲ್ಲರೂ ಕೂಡ ಸಪ್ರೇಟ್ ಆಗಿ ಗೇಮನ್ನ ಆಡ್ತಾ ಇದ್ರು. ಹಾಗೇನೆ ಬಾಯ್ಸ್ ಎಲ್ಲ ಸಪ್ರೇಟ್ ಆಗಿ ಗೇಮನ್ನ ಆಡ್ಬೇಕು ಅಂತ ಹೇಳಿ ಬಿಗ್ ಬಾಸ್ ಏನೇ ಹೇಳಿದ್ರು. ಬಟ್ ಗೇಮ್ ಯಾವಾಗ ಸ್ಟಾರ್ಟ್ ಆಗತ್ತೆ, ಒಂದ್ ರೌಂಡ್ ಆಗತ್ತೆ, ಎರಡನೇ ರೌಂಡ್ ಇಂದ ಪುರುಷ ಸದಸ್ಯರು ಬೇಕಾದ್ರು ಯಾರು ಬೇಕಿದ್ರು ಅವರಿಗೆ ಸಪೋರ್ಟ್ ಮಾಡಬಹುದು ಅಂತ ತಗೊಂಡ್ ಬರ್ತಾರೆ. ಸೊ ಇದು ಅನ್ನೆಸೆಸರಿ. ಡಿವೈಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರ ಗೇಮನ್ನ ಅವರೇನೆ ಆಡ್ಲಿ, ಇಂಡಿವಿಜುವಲ್ ಗೇಮನ್ನ ಆಡ್ಲಿ. ಅದನ್ನ ಬದಲಾಗಿ ಇಲ್ಲಿ ಯಾರು ತಮಗೆ ಫೇವ್ರೇಟ್ ಯಾರಿದ್ದಾರೋ ಅವ್ರಿಗೆ ಸಪೋರ್ಟ್ ಮಾಡಿಕೊಂಡು, ಸೊ ಅಲ್ಲಿ ಫೇವರಿಸಮ್ ಎಲ್ಲ ಎದ್ದು ಕಾಣಿಸ್ತಾ ಇತ್ತು. ಸೊ ಆ ರೀತಿಯಾಗಿ ಮಾಡೋದೆಲ್ಲ ಯೂಸ್ ಇಲ್ಲ. ಯಾಕಂತಂದ್ರೆ ಇದು ಒಂದು ತುಂಬಾನೇ ಪ್ರಮುಖವಾಗಿರುವಂತಹ ಘಟ್ಟ, ಫಿನಾಲ್ಗೆ ನೇರವಾಗಿ ಅವಕಾಶ ಸಿಗುವಂತಹ ಘಟ್ಟ. ಬಿಗ್ ಬಾಸ್ ಮನೆಯಲ್ಲಿ ಯಾರಾದರೂ ಇಂಡಿವಿಜುವಲ್ ಆಗಿದ್ದು ಬಿಗ್ ಬಾಸ್ ಮನೆಯಲ್ಲಿರುವ ಎಲ್ಲರನ್ನು ಕೂಡ ಎದುರಾಕೊಂಡಿದ್ದಾರೆ, ಬಟ್ ಅವ್ರು ಚೆನ್ನಾಗಿ ಸರಿಯಾಗಿದ್ದಾರೆ ಅನ್ನೋದಾದ್ರೆ ಅಂಥವ್ರಿಗೆ ಮೋಸ ಆಗುತ್ತಲ್ವಾ ಈ ರೀತಿಯಾಗಾದ್ರೆ. ಸೊ ಬಿಗ್ ಬಾಸ್ ಕೊಟ್ಟಿದ್ದಂತಹ ಈ ಒಂದು ಕಾನ್ಸೆಪ್ಟ್ ನನಗಂತೂ ಇಷ್ಟ ಆಗಲಿಲ್ಲ. ಹುಡುಗಿಯರು ಆಡ್ಬೇಕು ಅಂತ ಹೇಳಿದ್ರೆ ಅವರು ಇಂಡಿವಿಜುವಲ್ ಆಗಿ ಆಡ್ತಾ ಇದ್ರು, ಅದನ್ನ ಬಿಟ್ಟು ಅಲ್ಲಿ ಹುಡುಗರು ಸಹಾಯ ಮಾಡೋದು, ಸೊ ಅದೆಲ್ಲ ಅನ್ನೆಸೆಸರಿ ಡ್ರಾಮಾ ಮಾಡಿದ್ರು ಅಂತ ಅನ್ನಿಸ್ತು. ಸೇಮ್ ಬಾಯ್ಸ್ ವಿಷಯದಲ್ಲಿ ಬಂದ್ರೆ ಸೊ ಅಲ್ಲಿ ಒಬ್ರು ಗೆದ್ಕೊಂಡು ಬರಬೇಕಾಗಿತ್ತು, ಹಾಗೇನೆ ಮಹಿಳೆಯರಲ್ಲಿ ಒಬ್ರು ಗೆದ್ಕೊಂಡು ಬರಬೇಕಾಗಿತ್ತು. ಮಹಿಳೆಯರಲ್ಲಿ ಕೊನೆಯದಾಗಿ ರಾಶಿಕಾ ಅವರು ಗೆದ್ಕೊಂಡು ಬರ್ತಾರೆ. ಸೊ ಹೀಗಾಗಿ ಅವರು ಫೈನಲಿಸ್ಟ್ ಆಗಿ ಆಯ್ಕೆ ಆಗ್ತಾರೆ. ಹಾಗೇನೆ ಹುಡುಗರಲ್ಲಿ ಧನುಷ್ ಅವರು ಗೆದ್ಕೊಂಡು ಬರ್ತಾರೆ. ಸೊ ಹೀಗಾಗಿ ಧನುಷ್ ಅವರು ಕೂಡ ಫೈನಲಿಸ್ಟ್ ಆಗಿ ಆಯ್ಕೆ ಆಗ್ತಾರೆ. ಸೊ ಇವಾಗ ಅಂತಿಮವಾಗಿ ಈ ವಾರದ ರಾಜ ಅನ್ಸ್ಕೊಂಡಿರುವಂತಹ ಗಿಲ್ಲಿ ಫೈನಲಿಸ್ಟ್ ಆಗಿದ್ದಾರೆ. ರಾಣಿ ಅನ್ಸ್ಕೊಂಡಿರುವಂತಹ ಅಶ್ವಿನಿ ಗೌಡ ಅವರು ಕೂಡ ಫೈನಲಿಸ್ಟ್ ಆಗಿದ್ದಾರೆ. ವಿಚಿತ್ರ, ಅಶ್ವಿನಿ ಅವ್ರಿಗೆ ಹೆಂಗೆ ಅವಕಾಶ ಸಿಕ್ತು ಅಂತಾನೆ ಅರ್ಥ ಆಗ್ತಾ ಇಲ್ಲ ಇಲ್ಲಿ. ಬಿಗ್ ಬಾಸ್ ಏನಪ್ಪಾ ಅಂತ ಹೇಳಿದ್ರೆ ಈ ವಾರ ಕ್ಯಾಪ್ಟನ್ ಅಶ್ವಿನಿ ಅವರನ್ನೇ ಮಾಡೋ ಎಲ್ಲಾ ಉದ್ದೇಶ ಕೂಡ ಕಾಣಿಸ್ತಾ ಇದೆ. ಒಂದ್ ರೀತಿಯಾಗಿ ಅಶ್ವಿನಿ ಅವರಿಗೆ ಪ್ರೀ ಆಗಿನೇ ಟಿಕೆಟ್ ಸಿಕ್ತು ಅಂತಾನೆ ಹೇಳ್ಬೋದು. ಪ್ರೀ ಪ್ರಾಡಕ್ಟ್ ಅಂತ ಹೇಳ್ತಾ ಇದ್ರಲ್ಲ ಕಾವ್ಯ ಅವರಿಗೆ. ಸೊ ಕಾವ್ಯ ಅವ್ರ ಗೇಮ್ ಕೂಡ ಅಷ್ಟೇನು ಚೆನ್ನಾಗಿಲ್ಲ ಬಿಡಿ. ಇನ್ನು ಇಲ್ಲಿ ಅಶ್ವಿನಿ ಅವರ ವಿಷಯಕ್ಕೆ ಬರೋದಾದ್ರೆ ಪ್ರೀ ಟಿಕೆಟ್ ಆ ರೀತಿಯಾಗಿ ಆಯ್ತು, ಪ್ರೀ ಟಿಕೆಟ್ ಸಿಕ್ತು ಇಲ್ಲಿ ಅಶ್ವಿನಿ ಗೌಡ ಅವರಿಗೆ. ಸೊ ಅವರು ಇವಾಗ ಫಿನಾಲಿಗೂ ಕೂಡ ಆಯ್ಕೆ ಆಗಿದ್ರು. ಅವರು ಈ ವಾರದ ನಾಮಿನೇಷನ್ ಮಾಡೋ ಪವರನ್ನೇ ಕಳ್ಕೊಂಡಿದ್ರು. ಗಿಲ್ಲಿ ಅವರು ಆ ರೀತಿಯಾಗಿ ಮಾಡಿದ್ರು. ಬಟ್ ಅದು ಒಂದ್ ರೀತಿ ಶಿಕ್ಷೆ ಅನ್ನೋದಕ್ಕಿಂತ ಅಡ್ವಾಂಟೇಜ್ ಅನ್ನೋ ರೀತಿನಲ್ಲೇ ಆಯ್ತು. ನೇರವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆದ್ರು. ಸೊ ಗಿಲ್ಲಿ ಅಶ್ವಿನಿ ಅವರು ಆಯ್ಕೆ ಆದ್ರು. ಇನ್ನು ಮಹಿಳೆಯರಲ್ಲಿ ರಾಶಿಕಾ ಅವರು ಆಯ್ಕೆ ಆಗಿದ್ರು ಟಾಸ್ಕ್ ಅನ್ನ ಆಡಿ. ಹಾಗೆಯೇ ಪುರುಷರಲ್ಲಿ ಧನುಷ್ ಅವರು ಆಯ್ಕೆ ಆಗಿದ್ರು. ಬಿಗ್ ಬಾಸ್ ಇಷ್ಟಕ್ಕೆ ಸಮಾಧಾನ ಆಗದೇನೆ ಅಶ್ವಿನಿ ಅವರನ್ನ ಹೆಂಗಾದ್ರೂ ಕ್ಯಾಪ್ಟನ್ ಮಾಡಲೇಬೇಕು ಅಂತ ಹೇಳಿ ಮತ್ತೊಂದು ಟ್ವಿಸ್ಟ್ ಅನ್ನ ಕೊಡ್ತಾರೆ.
ಅಶ್ವಿನಿ ಗೌಡ, ಧನುಷ್ ಇಬ್ರು ಕೂಡ ಒಂದು ಟೀಮ್ ಅಂತೆ. ಹಾಗೇನೆ ಅವರು ಒಂದು ಸ್ಟೇಜಲ್ಲಿ ಆಡ್ತಾರೆ. ಹಾಗೇನೆ ಗಿಲ್ಲಿ, ರಾಶಿಕಾ ಮತ್ತೊಂದು ಟೀಮ್ ಅಂತೆ. ಸೊ ಈ ರೀತಿಯಾಗಿ ಟೀಮ್ ಮಾಡ್ತಾರೆ. ಧನುಷ್ ಹಾಗೇನೆ ಅಶ್ವಿನಿ ಇಬ್ರು ಕೂಡ ಸೇರಿದ್ರೆ ಬೆಟರ್ ಟೀಮ್ ಆಗ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋ ವಿಷಯನೇ. ಹಾಗೇನೆ ಅಶ್ವಿನಿ ಅವರಿಗೆ ಒಳ್ಳೆ ಸಪೋರ್ಟ್ ಸಿಗ್ಲಿ ಅಂತ ಹೇಳಿ ಧನುಷ್ ಅವರನ್ನ ಪೇರ್ ಮಾಡೋದು ಅಂತ ಹೇಳಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು, ಎದ್ದು ಕಾಣಿಸ್ತಾ ಇತ್ತು ಕೂಡ. ಸೇಮ್ ಅದೇ ರೀತಿಯಾಗಿ ಆಗುತ್ತೆ. ಇಲ್ಲಿ ಮೊದಲನೇ ಒಂದು ರೌಂಡಲ್ಲಿ ಇಲ್ಲಿ ರಾಶಿಕಾ ಹಾಗೇನೆ ಗಿಲ್ಲಿ ಅವರು ಔಟ್ ಆಗ್ತಾರೆ. ಅಶ್ವಿನಿ ಹಾಗೇನೆ ಧನುಷ್ ಅವರು ಸೆಲೆಕ್ಟ್ ಆಗ್ತಾರೆ. ಇವಾಗ ಫೈನಲ್ ಆಗಿ ಅಶ್ವಿನಿ ಮತ್ತೆ ಧನುಷ್ ಅವರಿಗೆ ಒಂದು ಇಂಡಿವಿಜುವಲ್ ಗೇಮನ್ನು ಇಡ್ತಾರೆ. ಸೊ ಗೇಮನ್ನು ಇಡ್ತಾರೆ ಮತ್ತು ಅಲ್ಲೂ ವೋಟಿಂಗ್ ಅನ್ನ ತಗೊಂಡು ಬಂದ್ರು ಬರಬಹುದು. ಅನ್ನೆಸೆಸರಿ ಡ್ರಾಮಾ ಆಗ್ತಾ ಇದೆ. ಅಶ್ವಿನಿ ಅವರನ್ನ ಹೇಗಾದ್ರೂ ಮಾಡಿ ಕ್ಯಾಪ್ಟನ್ ಮಾಡೋದಕ್ಕೆ ಸತತ ಪ್ರಯತ್ನ ಆಗ್ತಾ ಇದೆ ಅನ್ನೋ ರೀತಿನಲ್ಲಿ ಹೊರಗಡೆ ಕಾಣಿಸ್ತಾ ಇದೆ. ನನಗಂತೂ ಹಾಗೆ ಅನ್ನಿಸ್ತು, ಅಶ್ವಿನಿ ಅವರನ್ನ ಕ್ಯಾಪ್ಟನ್ ಮಾಡೋ ಉದ್ದೇಶ ಅಂತ ಹೇಳಿ. ಹಾಗೇನೆ ಇವಾಗ ನೆಕ್ಸ್ಟ್ ಒಂದು ಟಾಸ್ಕ್ ಅನ್ನ ಕೊಡಬಹುದು, ಇಂಡಿವಿಜುವಲ್ ಟಾಸ್ಕ್. ಆ ಒಂದು ಟಾಸ್ಕ್ ಅಲ್ಲಿ ಅಶ್ವಿನಿ ಅವ್ರ ಗೌಡ ಅವರು ಗೆದ್ರಂತೂ ಅವರೇನೆ ಕ್ಯಾಪ್ಟನ್. ಇನ್ನು ಧನುಷ್ ಅವ್ರು ಗೆದ್ರು ಕೂಡ ಕಲರ್ಸ್ ಕನ್ನಡದವ್ರಿಗೆ ಏನು ಬೇಜಾರಿಲ್ಲ. ಯಾಕಂತಂದ್ರೆ ಕಲರ್ಸ್ ಕನ್ನಡದ ಮನೆ ಮಗ. ಸೊ ಗೀತಾ ಸೀರಿಯಲ್ ಆಗಿರ್ಬೋದು, 100 ಜನ್ಮಕ್ಕೂ ಸೀರಿಯಲ್ ಆಗಿರ್ಬೋದು, ಹೀರೋ ಆಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಕ್ಯಾಪ್ಟನ್ ಆದರೆ ಅವ್ರಿಗೂ ಒಳ್ಳೇದೇನೆ, ನೇರವಾಗಿ ಫಿನಾಲೆಗೆ ಅವಕಾಶ ಸಿಗುತ್ತೆ. ನನಗೆ ಪರ್ಸ್ನಲಿ ಅನಿಸಿದ್ದು ಈ ಸಲ ರಾಶಿಕಾ ಅವ್ರಿಗೆ ಅವಕಾಶ ಸಿಗಬೇಕಾಗಿತ್ತು. ರಾಶಿಕಾ ಅವರು ಫಿನಾಲೆ ಎಂಟ್ರಿ ಆಗಿದ್ದಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು ಅಂತ ನನ್ನ ಒಂದು ಪರ್ಸನಲ್ ಒಪಿನಿಯನ್. ಬಟ್ ಒಂದು ರೀತಿಯಾಗಿ ರಾಶಿಕಾ ಅವರಿಗೆ ಮೋಸ ಆಯಿತು ಅಂತಲೇ ಅನಿಸ್ಬೋದು. ಈ ರೀತಿಯಾಗಿ ಜೋಡಿ ಮಾಡೋ ಅವಶ್ಯಕತೆ ಇರಲಿಲ್ಲ. ಹಾಗೆಯೇ ಗಿಲ್ಲಿಗೂ ಕೂಡ, ಯಾಕಂತಂದ್ರೆ ಈ ರೀತಿಯಾಗಿ ಜೋಡಿ ಮಾಡೋ ಅವಶ್ಯಕತೆ ಇಲ್ಲ. ಈ 4 ಜನ ಫೈನಲಿಸ್ಟ್ ಆಗಿ, ಸಾರಿ, ಇವಾಗ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಫೈನಲ್ ಆಗಿದ್ದಾರೆ ಅನ್ನೋದಾದ್ರೆ ಆ 4 ಜನರಿಗೆ ಒಂದು ಇಂಡಿವಿಜುವಲ್ ಗೇಮನ್ನು ಕೊಟ್ಟಿದ್ದಿದ್ರೆ ಮುಗ್ದೋಗಿರ್ತಾ ಇತ್ತು. ಬಟ್ ಅಲ್ಲೂ ಕೂಡ ಮತ್ತೆ 2 ಟೀಮ್ ಮಾಡಿ ಮತ್ತೊಂದು ಗೇಮನ್ನು ಆಡಿಸಿ ಅದರಲ್ಲಿ ಮತ್ತೆ ಎರಡನ್ನ ಮತ್ತೊಂದು ಗೇಮನ್ನು ಆಡಿಸೋ ಬದಲಾಗಿ ಡೈರೆಕ್ಟಾಗಿ ಒಂದು ಗೇಮನ್ನೇ ಕೊಡ್ಬೋದಿತ್ತು, ಒಂದು ಬೆಟರ್ ಆಗಿರೋ ಗೇಮನ್ನು ಕೊಡಬಹುದಾಗಿತ್ತು. ಹಾಗೆಯೇ ಸ್ಪಂದನ ಹಾಗೇನೆ ರಾಶಿಕಾ ಅವರು ಇದ್ದಾಗಲೂ ಕೂಡ ಅಷ್ಟೇ, ಆ ಮಕ್ಕಳಾಡೋ ಗೇಮ್ ರೀತಿನಲ್ಲಿ ಇತ್ತದು, ನಿಲ್ಲಿಸೋದಂತೆ ತಳ್ಳೋದಂತೆ. ಹಾಗೆಯೇ ಅಲ್ಲಿ ಬೇರೆಯವ್ರ ಸಪೋರ್ಟ್ ಬೇರೆ, ಒಂದು ರೀತಿ ಹೈ ಡ್ರಾಮಾ ಕ್ರಿಯೇಟ್ ಆಗಿಬಿಡ್ತು. ಸೊ ಬಾಯ್ಸ್ ಯಾರಿಗೆ ಬೇಕಾದ್ರೆ ಅವ್ರಿಗೆ ಸಪೋರ್ಟ್ ಮಾಡಬಹುದು, ಮತ್ತು ಯಾರ್ಯಾರಿಗೆ ಎಷ್ಟೆಷ್ಟು ಬೆಲೆ ಕೊಡಬೇಕು ಅನ್ನೋದನ್ನು ರಾಜಾರಾಣಿ ಡಿಸೈಡ್ ಮಾಡಬೇಕು. ಇವೆಲ್ಲ ಅನ್ನೆಸೆಸರಿ ಅಂತ ಅನ್ನಿಸ್ತಾ ಇತ್ತು. ಅವರ ನಿಜವಾದ ಪೊಟೆನ್ಷಿಯಲ್ ಗೊತ್ತಾಗಬೇಕು ಅಂತ ಹೇಳಿದ್ರೆ ಅವರಿಗೊಂದು ಅವಕಾಶ ಕೊಡಬೇಕು. ಬಟ್ ಆ ರೀತಿಯಾಗಿ ಮಾಡ್ತಾ ಇರಲಿಲ್ಲ. ಸೊ ಯಾರೋ ಕ್ಯಾಪ್ಟನ್ ಆಗೋದಕ್ಕೆ ಯಾರ ಹತ್ರನೋ ಪವರು ಏನೇನೋ ಮಾಡ್ತಾ ಇದ್ರು ಈ ಸಲದ ಬಿಗ್ ಬಾಸಲ್ಲಿ. ಸೊ ಇಂಡಿವಿಜುವಲ್ ಗೇಮ್ ಅಂತ ಬಂದಮೇಲೆ ಅವರಿಗೆ ಪವರ್ ಇರಬೇಕು. ಸೊ ವ್ಯಕ್ತಿತ್ವದ ಆಟ, ಬಿಗ್ ಬಾಸ್ ಅನ್ನೋ ಒಬ್ಬರೇ ಗೆಲ್ಲೋದು, ಸೊ ಈ ರೀತಿಯಾಗೆಲ್ಲ ಹೇಳ್ತಾರೆ. ಒಬ್ಬರೇ ಗೆಲ್ಲೋದಂದ್ಮೇಲೆ ಅವ್ರ ಗೇಮನ್ನು ಅವರೇ ಒಬ್ಬರೇ ಆಡಬೇಕು, ಬೇರೆಯವರೆಲ್ಲ ಆಡೋದು ಇರಬಾರ್ದು. ಸೊ ಇದು ನನ್ನ ಒಪಿನಿಯನ್. ಹಾಗೆಯೇ ಈ ವಾರದ ಕ್ಯಾಪ್ಟನ್ ಆಲ್ಮೋಸ್ಟ್ ಅಶ್ವಿನಿ ಗೌಡ ಅವ್ರು ಆಗ್ತಾರೆ, ಕನ್ಫರ್ಮ್ ಅಂತಲೇ ಹೇಳ್ಬೋದು. ಸತತ ಪ್ರಯತ್ನ ಅಂತೂ ಇದ್ದೇ ಇರತ್ತೆ. ನೀವು ಬೇಕಿದ್ರೆ ನೋಡಿ, ಅಶ್ವಿನಿ ಗೌಡ ಮತ್ತು ಧನುಷ್ ಅವರು ಫೈನಲ್ ಗೇಮ್ ಆಡ್ತಾರಲ್ವ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ, ಆ ಸಮಯದಲ್ಲಿ ಅಶ್ವಿನಿ ಅವರಿಗೆ ಸ್ವಲ್ಪನಾದರೂ ಫೇವರ್ ಆಗುವಂತಹ ಗೇಮ್ ಬರತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ, ಸ್ಟ್ರಾಂಗ್ ಆಗಿ ಅನ್ನಿಸ್ತಾ ಇದೆ. ಹಾಗೆಯೇ ಅಶ್ವಿನಿ ಗೌಡ ಅವರೇ ಕ್ಯಾಪ್ಟನ್ ಆಗುವಂತಹ ಚಾನ್ಸಸ್ ಕೂಡ ತುಂಬಾ ಹೈ ಇದೆ ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಪ್ರಕಾರ ಯಾರು ಕ್ಯಾಪ್ಟನ್ ಆಗಬಹುದು ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನುಷ್ ಕ್ಯಾಪ್ಟನ್ ಆದರೆ ತುಂಬಾ ಖುಷಿ ನನಗಂತೂ. ಧನುಷ್ ಅವರು ಕ್ಯಾಪ್ಟನ್ ಆದರೆ ಅಶ್ವಿನಿ ಗೌಡ ಅವ್ರಿಗಿಂತ ಧನುಷ್ ಅವರು ಡಿಸರ್ವ್ ಇದ್ದಾರೆ ಅಂತ ನನಗನ್ಸುತ್ತೆ. ಬಟ್ ಅಶ್ವಿನಿ ಗೌಡ ಅವ್ರು ಕ್ಯಾಪ್ಟನ್ ಆದರೂ ಕೂಡ ಏನು ತಪ್ಪಿಲ್ಲ ಬಿಡಿ. ನಿಮ್ಗೇನು ಅನ್ಸುತ್ತೆ? ನಿಮ್ಮ ಪ್ರಕಾರ ಯಾರು ಕ್ಯಾಪ್ಟನ್ ಆಗಬೇಕು, ಯಾರು ಆಗಬಾರ್ದು, ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.